ನೀವು ವಿದೇಶದಿಂದ ಬರುವಾಗ ಚಿನ್ನವೋ ದೊಡ್ಡ ಮೊತ್ತದ ಹಣವೋ ತರೋ ಯೋಚನೆ ಮಾಡುತ್ತಿದ್ದೀರಾ? ಹಾಗಾದ್ರೆ ಎಚ್ಚರ ಸ್ನೇಹಿತರೆ, ವಿಮಾನ ನಿಲ್ದಾಣದಲ್ಲಿ ಹಿಡಿದು ಬಿಟ್ಟರೆ ನಿಮಗೆ ಎಷ್ಟು ದಂಡ ಬೀಳಬಹುದು? ಜೈಲು ಶಿಕ್ಷೆಯಾಗಬಹುದಾ? ಇತ್ತೀಚೆಗೆ ಕನ್ನಡ ಸಿನಿಮಾ ನಟಿ Ranya Rao Directorate of Revenue Intelligence ಅಧಿಕಾರಿಗಳು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಹದಿನಾಲ್ಕು ಕೆಜಿ ಚಿನ್ನದೊಂದಿಗೆ ಬಂಧಿಸಿದ್ದಾರೆ. ಇದು ಭಾರತದಲ್ಲಿ ನಡೆದ ಒಂದು ದೊಡ್ಡ ಚಿನ್ನದ ಜಪ್ತಿ ಪ್ರಕರಣಗಳಲ್ಲಿ ಒಂದಾಗಿದೆ. ಈ ಪ್ರಕರಣದಲ್ಲಿ ತನಿಖೆ ನಡೆಸಿದ ನಂತರ ಅಧಿಕಾರಿಗಳು ಸುಮಾರು ಎರಡು ಪಾಯಿಂಟ್ ಆರು ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ ಮತ್ತು ಎರಡು ಪಾಯಿಂಟ್ ಅರವತ್ತೇಳು ಕೋಟಿ ರೂಪಾಯಿ ನಗದು ವಶಪಡಿಸಿಕೊಂಡಿದ್ದಾರೆ. ಶಂಕೆಯ ಮೇರೆಗೆ ನಟಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ವಿಮಾನದಲ್ಲಿ ವಿದೇಶಗಳಿಂದ ಎಷ್ಟು ಚಿನ್ನ ತರಬಹುದು, ಎಷ್ಟು ಹಣ ತರಬಹುದು, ಇದಕ್ಕೆ ಇರುವ ನಿಯಮಗಳೇನು, ಈ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಈ ವಿಡಿಯೋನಲ್ಲಿ ಸಿಗಲಿದೆ ಸ್ನೇಹಿತರೆ. ಸೊ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ನಟಿ Ranya Rao case ತನಿಖೆಯ ಪ್ರಾರಂಭಿಕ ಮಾಹಿತಿಯ ಪ್ರಕಾರ ಈ ಕಳ್ಳಸಾಗಾಣಿಕೆ ಅಂತಾರಾಷ್ಟ್ರೀಯ ಚಿನ್ನದ ಮಾಫಿಯಾ ಜಾಲದೊಂದಿಗೆ ಸಂಬಂಧಿತವಾಗಿದೆ ಎಂದು ಅಧಿಕಾರಿಗಳು ಶಂಕಿಸುತ್ತಿದ್ದಾರೆ. ಡ್ರೈ ಅಧಿಕಾರಿಗಳು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ್ದು ಮುಂದಿನ ಹಂತದಲ್ಲಿ ಹೆಚ್ಚಿನ ತನಿಖೆ ನಡೆಯಲಿದೆ. ಈ ಪ್ರಕರಣ ಭಾರತದ ಸುಂಕ ನಿಯಮಗಳ ಕಠಿಣತೆಯನ್ನು ಪುನಃ ಒತ್ತಿ ಹೇಳುತ್ತಿದೆ. ಭಾರತದ ಸುಂಕ ನಿಯಮ ಏನು ಹೇಳುತ್ತದೆ? ಭಾರತದ ಸುಂಕ ನಿಯಮಗಳು ಪ್ರಯಾಣಿಕರು ದೇಶಕ್ಕೆ ಪ್ರವೇಶಿಸುವಾಗ ಅನುಸರಿಸಬೇಕಾದ ನಿಯಮಗಳನ್ನು ಸ್ಪಷ್ಟವಾಗಿ ನಿರ್ಧರಿಸುತ್ತವೆ. ಇದು ಆರ್ಥಿಕ ಅಪನಂಬಿಕೆ ತಡೆಯಲು ಮತ್ತು ರಾಷ್ಟ್ರದ ಆರ್ಥಿಕತೆಗೆ ಹಾನಿ ಸಂಭವಿಸದಂತೆ ನೋಡಿಕೊಳ್ಳಲು ಸಹಾಯ ಮಾಡುತ್ತದೆ. ಭಾರತದ ಸುಂಕ ನಿಯಮಗಳು ಕಸ್ಟಮ್ಸ್ ಆಕ್ಟ್ ಒಂದು ಸಾವಿರ ಒಂಬೈನೂರ ಅರವತ್ತೆರಡು ಭಾರತದಲ್ಲಿ ಒಂದು ಸಾವಿರ ಒಂಬೈನೂರ ಅರವತ್ತೆರಡರ ಸುಂಕ ಕಾಯ್ದೆ ಕಸ್ಟಮ್ಸ್ ಆಕ್ಟ್ ಒಂದು ಸಾವಿರ ಒಂಬೈನೂರ ಅರವತ್ತೆರಡು ಸುಂಕದ ನಿರ್ವಹಣೆ, ಅಕ್ರಮ ಸಾಗಣೆ ತಡೆ ಮತ್ತು ಆಮದು ರಫ್ತು ನಿಯಂತ್ರಣವನ್ನು ನಿರ್ಧರಿಸುತ್ತದೆ. ಕ್ಬೆಕ್ ಎಂಬ ಉನ್ನತ ಸಂಸ್ಥೆಯ ಸುಂಕ, ಉತ್ಪಾದನಾ ತೆರಿಗೆ, ಸರಕು ಮತ್ತು ಸೇವಾ ತೆರಿಗೆಯ ಮೇಲೆ ನಿಗಾ ವಹಿಸುತ್ತದೆ. ಪ್ರತಿಯೊಬ್ಬ ಪ್ರಯಾಣಿಕನು ವಲಸೆ ಅಧಿಕಾರಿಯಿಂದ ತೆರವುಗೊಳಿಸಿದ ನಂತರ ತಮ್ಮ ಬ್ಯಾಗೇಜ್ಗಳನ್ನು ಪಡೆಯಲು ಸುಂಕ ಪರಿಶೀಲನೆಯ ಮೂಲಕ ಹಾದುಹೋಗಬೇಕು. ಸುಂಕ ತೆರವಿಗೆ ಎರಡು ಚಾನೆಲ್ಗಳಿವೆ. ಗ್ರೀನ್ ಚಾನೆಲ್ ಸುಂಕ ವಿಧಿಸಬಹುದಾದ ಅಥವಾ ನಿಷೇಧಿತ ಸರಕುಗಳನ್ನು ಹೊಂದಿರದ ಪ್ರಯಾಣಿಕರು ಈ ಚಾನೆಲ್ ಬಳಸಬಹುದು. ರೆಡ್ ಚಾನೆಲ್ ಸುಂಕ ವಿಧಿಸಬಹುದಾದ ಅಥವಾ ನಿಷೇಧಿತ ಸರಕುಗಳನ್ನು ಹೊಂದಿರುವ ಪ್ರಯಾಣಿಕರು ಈ ಚಾನೆಲ್ ಬಳಸಬೇಕು. ಭಾರತಕ್ಕೆ ಚಿನ್ನ ತರಲು ಇರುವ ನಿಯಮಗಳೇನು? ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ವಿದೇಶದಲ್ಲಿ ನೆಲೆಸಿರುವ ಭಾರತೀಯ ಪ್ರಯಾಣಿಕರು ತಮ್ಮ ಬ್ಯಾಗೇಜ್ನಲ್ಲಿ ಚಿನ್ನದ ಆಭರಣಗಳನ್ನು ಸುಂಕವಿಲ್ಲದೆ ತರಲು ಅನುಮತಿಸಲಾಗಿದೆ. ಪುರುಷರು ಇಪ್ಪತ್ತು ಗ್ರಾಂವರೆಗೆ ಚಿನ್ನಾಭರಣ, ಇದರ ಮೌಲ್ಯ ಐವತ್ತು ಸಾವಿರ ರೂಪಾಯಿಗಳವರೆಗೆ ಮಾತ್ರ ಇರಬೇಕು. ಮಹಿಳೆಯರು ನಲವತ್ತು ಗ್ರಾಂವರೆಗೆ ಚಿನ್ನಾಭರಣ, ಇದರ ಮೌಲ್ಯ ಒಂದು ಲಕ್ಷದ ರೂಪಾಯಿಗಳವರೆಗೆ ಮಾತ್ರ ಇರಬೇಕು. ಆರು ತಿಂಗಳಿಗಿಂತ ಕಡಿಮೆ ಅವಧಿಗೆ ವಿದೇಶದಲ್ಲಿ ತಂಗಿರುವ ಪ್ರಯಾಣಿಕರು ಈ ವಿನಾಯಿತಿಯನ್ನು ಪಡೆಯಲು ಅರ್ಹರಾಗಿರುವುದಿಲ್ಲ. ಚಿನ್ನದ ಬಿಸ್ಕತ್ತುಗಳು ಅಥವಾ ಕಚ್ಚಾ ಚಿನ್ನವನ್ನು ತರಲು ಹೆಚ್ಚಿನ ಸುಂಕ ಮತ್ತು ಕಟ್ಟುನಿಟ್ಟಿನ ನಿಯಮಗಳು ಅನ್ವಯಿಸುತ್ತವೆ. ಸುಂಕದ ದರ ಮೇಲಿನ ಮಿತಿಗಳನ್ನು ಮೀರಿದ ಚಿನ್ನದ ಮೇಲೆ ಸುಂಕ ಪಾವತಿಸಬೇಕು.
ಮೂಲ ಸುಂಕ ಬೇಸಿಕ್ ಕಸ್ಟಮ್ಸ್ ಡ್ಯೂಟಿ ಸುಮಾರು ಹನ್ನೆರಡು ಐದು ಪರ್ಸೆಂಟ್ ಜೊತೆಗೆ ಸಾಮಾಜಿಕ ಕಲ್ಯಾಣ ಸುರಕ್ಷತಾ ಶುಲ್ಕ ಸೋಷಿಯಲ್ ವೆಲ್ಫೇರ್ ಸರ್ಚಾರ್ಜ್ ಹತ್ತು ಪರ್ಸೆಂಟ್ ಮೂಲ ಸುಂಕದ ಮೇಲೆ. ಒಟ್ಟಾರೆ ಸುಂಕ ಸುಮಾರು ಹದಿನೈದು ಮೈನಸ್ ಇಪ್ಪತ್ತು ಪರ್ಸೆಂಟ್ ಜಿಎಸ್ಟಿ ಸೇರಿದಂತೆ ಚಿನ್ನದ ಮೌಲ್ಯದ ಮೇಲೆ ಲೆಕ್ಕ ಹಾಕಲಾಗುತ್ತದೆ. ಉದಾಹರಣೆ, ಐವತ್ತು ಗ್ರಾಂ ಚಿನ್ನ ತಂದರೆ ಪುರುಷರಾಗಿದ್ದರೆ ಇಪ್ಪತ್ತು ಗ್ರಾಂಗಿಂತ ಹೆಚ್ಚಿನ ಮೂವತ್ತು ಗ್ರಾಂಗೆ ಸುಂಕ ಪಾವತಿಸಬೇಕು. ಘೋಷಣೆ ಐವತ್ತು ಸಾವಿರ ರೂಪೀಸ್ ಮೌಲ್ಯದ ಚಿನ್ನಕ್ಕಿಂತ ಹೆಚ್ಚಿನದನ್ನು ತಂದರೆ ಕಸ್ಟಮ್ಸ್ ಅಧಿಕಾರಿಗಳಿಗೆ ಘೋಷಿಸಬೇಕು. ಡಿಕ್ಲೇರ್. ಘೋಷಣೆ ಮಾಡದಿದ್ದರೆ ಕಾನೂನು ಉಲ್ಲಂಘನೆಯಾಗುತ್ತದೆ. ವಿದೇಶದಿಂದ ಭಾರತಕ್ಕೆ ಎಷ್ಟು ನಗದು ತರುವ ಅವಕಾಶವಿದೆ? ಯಾವುದೇ ವ್ಯಕ್ತಿಯು ಅನಿಯಮಿತ ಪ್ರಮಾಣದಲ್ಲಿ ವಿದೇಶಿ ವಿನಿಮಯ ಫಾರಿನ್ ಎಕ್ಸ್ಚೇಂಜ್ ಭಾರತಕ್ಕೆ ತರಬಹುದು. ಆದರೆ ರು ಐದು ಟ್ರಿಪಲ್ ಶೂನ್ಯ ಮೌಲ್ಯಕ್ಕಿಂತ ಹೆಚ್ಚು ವಿದೇಶಿ ಕರೆನ್ಸಿ ಅಥವಾ ರು ಹತ್ತು ಸಾವಿರ ಮೌಲ್ಯಕ್ಕಿಂತ ಅಧಿಕ ವಿದೇಶಿ ವಿನಿಮಯ ಹೊಂದಿರುವ ಪ್ರಯಾಣಿಕರು ಅದನ್ನು ಘೋಷಿಸಬೇಕಾಗುತ್ತದೆ. ವಿದೇಶದಿಂದ ಮರಳುವ ಭಾರತೀಯರು ರು ಇಪ್ಪತ್ತೈದು ಸಾವಿರವರೆಗೆ ಭಾರತೀಯ ಕರೆನ್ಸಿಯನ್ನು ತರಬಹುದು. ಹಣ ತರುವ ನಿಯಮಗಳು. ವಿದೇಶದಿಂದ ಹಣ, ನಗದು, ವಿದೇಶಿ ಕರೆನ್ಸಿ, ಚೆಕ್, ಡ್ರಾಫ್ಟ್ ಇತ್ಯಾದಿ ತರುವಾಗ ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತು ಸುಂಕ ಇಲಾಖೆಯ ನಿಯಮಗಳು ಅನ್ವಯಿಸುತ್ತವೆ. ಅನುಮತಿಸಲಾದ ಪ್ರಮಾಣ ವಿದೇಶಿ ಕರೆನ್ಸಿ. ಪ್ರಯಾಣಿಕರು ಗರಿಷ್ಠ ಹತ್ತು ಸಾವಿರ ಡಾಲರ್ ಅಥವಾ ಅದರ ಸಮನಾದ ಮೌಲ್ಯದ ವಿದೇಶಿ ಕರೆನ್ಸಿ ತರಬಹುದು. ಹತ್ತು ಸಾವಿರ ಡಾಲರ್ಗಿಂತ ಹೆಚ್ಚಿನ ಮೊತ್ತವನ್ನು ತಂದರೆ ಕಸ್ಟಮ್ಸ್ಗೆ ಘೋಷಿಸಬೇಕು, ಕರೆನ್ಸಿ ಡಿಕ್ಲರೇಷನ್ ಫಾರ್ಮ್ ಸಲ್ಲಿಸಬೇಕು. ಭಾರತೀಯ ರೂಪಾಯಿ ಎನ್ರ ಪ್ರಯಾಣಿಕರು ಇಪ್ಪತ್ತೈದು ಸಾವಿರ ರೂಪಾಯಿಗಿಂತ ಹೆಚ್ಚಿನ ನಗದು ರೂಪಾಯಿಯನ್ನು ತರಲು ಅನುಮತಿಯಿಲ್ಲ. ಹಣದ ರೂಪ ಹಣವು ನಗದು, ಟ್ರಾವೆಲರ್ಸ್ ಚೆಕ್, ಬ್ಯಾಂಕ್ ಡ್ರಾಫ್ಟ್, ಅಂತಾರಾಷ್ಟ್ರೀಯ ಡೆಬಿಟ್ ಕ್ರೆಡಿಟ್ ಕಾರ್ಡ್ ರೂಪದಲ್ಲಿ ಇರಬಹುದು. ಆದರೆ ನಗದು ಮಿತಿಯನ್ನು ಮೀರಿದರೆ ಘೋಷಣೆ ಕಡ್ಡಾಯ. ಕಳ್ಳಸಾಗಾಣಿಕೆಗೆ ಶಿಕ್ಷೆ. ಒಂದು ಸಾವಿರ ಒಂಬೈನೂರ ಅರವತ್ತೆರಡರ ಸುಂಕ ಕಾಯ್ದೆಯಡಿ ಕಸ್ಟಮ್ಸ್ ಆಕ್ಟ್ ಒಂದು ಸಾವಿರ ಒಂಬೈನೂರ ಅರವತ್ತೆರಡು ಸುಂಕ ನಿಯಮ ಉಲ್ಲಂಘನೆ ಗಂಭೀರ ಅಪರಾಧವಾಗಿದೆ. ಇದು ಜಪ್ತಿ, ದಂಡ, ಜೈಲು ಶಿಕ್ಷೆ ಹಾಗೂ ಕಾನೂನು ಕ್ರಮಕ್ಕೆ ಕಾರಣವಾಗಬಹುದು. ಹಸಿರು ಚಾನೆಲ್ ಮೂಲಕ ನಿಷೇಧಿತ, ನಿರ್ಬಂಧಿತ ಅಥವಾ ಸುಂಕದ ಸರಕುಗಳನ್ನು ಕಳ್ಳಸಾಗಾಣಿಕೆ ಮಾಡಲು ಪ್ರಯತ್ನಿಸುವ ಪ್ರಯಾಣಿಕರು ಕಠಿಣ ಶಿಕ್ಷೆಗೆ ಒಳಗಾಗುತ್ತಾರೆ. ಮಿತಿಮೀರಿದ ಚಿನ್ನ ಅಥವಾ ಹಣವನ್ನು ಘೋಷಣೆ ಇಲ್ಲದೆ ತಂದರೆ ಅದನ್ನು ವಶಪಡಿಸಿಕೊಳ್ಳಬಹುದು. ಪ್ರಕರಣ ಗಂಭೀರವಾದರೆ ಅಪರಾಧಿಯ ವಿರುದ್ಧ ಜೈಲು ಶಿಕ್ಷೆ ವಿಧಿಸಬಹುದು. ಕಾನೂನು ಉಲ್ಲಂಘನೆ ಮತ್ತು ಶಿಕ್ಷೆ ನಿಯಮಗಳನ್ನು ಉಲ್ಲಂಘಿಸಿದರೆ ಕಸ್ಟಮ್ಸ್ ಆಕ್ಟ್ ಒಂದು ಸಾವಿರ ಒಂಬೈನೂರ ಅರವತ್ತೆರಡು, ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆಕ್ಟ್ ಫೀಮಾ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಇತರ ಸಂಬಂಧಿತ ಕಾನೂನುಗಳ ಅಡಿಯಲ್ಲಿ ಕ್ರಮ ಕೈಗೊಳ್ಳಲಾಗುತ್ತದೆ. ಚಿನ್ನದ ಕಾನೂನು ಉಲ್ಲಂಘನೆ ಘೋಷಿಸದೆ ತಂದರೆ ಚಿನ್ನವನ್ನು ಮುಟ್ಟುಗೋಲು ಹಾಕಿಕೊಳ್ಳಬಹುದು, ಕನ್ಫಿಸ್ಕೇಷನ್. ದಂಡ ಚಿನ್ನದ ಮೌಲ್ಯದ ಮೇಲೆ ದಂಡ ವಿಧಿಸಬಹುದು, ಜೊತೆಗೆ ಸುಂಕದ ಮೊತ್ತವನ್ನು ಕಟ್ಟಬೇಕಾಗುತ್ತದೆ. ಕಳ್ಳಸಾಗಣೆ ಸ್ಮಗ್ಲಿಂಗ್ ದೊಡ್ಡ ಪ್ರಮಾಣದಲ್ಲಿ ಕಳ್ಳಸಾಗಣೆ ಮಾಡಿದರೆ ಕಸ್ಟಮ್ಸ್ ಆಕ್ಟ್ ಸೆಕ್ಷನ್ ಒಂದು ಹಂಡ್ರೆಡ್ ಮೂವತ್ತೈದರ ಅಡಿಯಲ್ಲಿ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಬಹುದು. ಉದಾಹರಣೆ, ಖರ್ಜೂರದಲ್ಲಿ ಅಥವಾ ಲಗೇಜ್ನಲ್ಲಿ ಚಿನ್ನವನ್ನು ಬಚ್ಚಿಟ್ಟು ಸಾಗಿಸುವುದು ಕಳ್ಳಸಾಗಣೆಯಾಗಿ ಪರಿಗಣಿಸಲಾಗುತ್ತದೆ. ಹಣದ ಕಾನೂನು ಉಲ್ಲಂಘನೆ ಘೋಷಿಸದೆ ತಂದರೆ ಹತ್ತು ಸಾವಿರ ಅಷ್ಟಿಗಿಂತ ಹೆಚ್ಚಿನ ಹಣವನ್ನು ಘೋಷಿಸದೆ ತಂದರೆ ಹಣವನ್ನು ಮುಟ್ಟುಗೋಲು ಹಾಕಿಕೊಳ್ಳಬಹುದು. ಫೀಮಾ ಉಲ್ಲಂಘನೆ ಫೀಮಾ ನಿಯಮಗಳನ್ನು ಉಲ್ಲಂಘಿಸಿದರೆ ಮೊತ್ತದ ಮೂರು ಪಟ್ಟು ದಂಡ ಅಥವಾ ಎರಡು ರೂಪೀಸ್ ಲಕ್ಷದವರೆಗೆ ದಂಡ ವಿಧಿಸಬಹುದು. ಕಳ್ಳಸಾಗಣೆ ಕಪ್ಪು ಹಣ ದೊಡ್ಡ ಪ್ರಮಾಣದ ಹಣವನ್ನು ಕಪ್ಪು ಹಣವಾಗಿ ಸಾಗಿಸುವುದು ದೃಢಪಟ್ಟರೆ ಮನಿ ಲಾಂಡರಿಂಗ್ ತಡೆಗಟ್ಟುವ ಕಾಯ್ದೆ ಫಮ್ವಾ ಅಡಿಯಲ್ಲಿ ಕ್ರಮ ಕೈಗೊಳ್ಳಬಹುದು. ಇದರಲ್ಲಿ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ಭಾರೀ ದಂಡ ಸಾಧ್ಯ. ಇತರ ಶಿಕ್ಷೆ: ಸುಂಕ ಇಲಾಖೆಯು ವ್ಯಕ್ತಿಯ ವಿರುದ್ಧ ಪ್ರಕರಣ ದಾಖಲಿಸಬಹುದು. ಪ್ರಯಾಣದ ಮೇಲೆ ನಿಷೇಧ, ಟ್ರಾವೆಲ್ ಬ್ಯಾನ್ ಅಥವಾ ಪಾಸ್ಪೋರ್ಟ್ ಮುಟ್ಟುಗೋಲು ಸಾಧ್ಯತೆ ಇದೆ. ಆರ್ಥಿಕ ಅಪರಾಧಗಳಲ್ಲಿ ಭಾಗಿಯಾಗಿದ್ದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇಡಿ ತನಿಖೆಗೆ ಒಳಪಡಬಹುದು. ಪ್ರಯಾಣಿಕರಿಗೆ ಸಲಹೆ: ಘೋಷಣೆ: ಚಿನ್ನ ಅಥವಾ ಹಣವನ್ನು ವಿಮಾನ ನಿಲ್ದಾಣದಲ್ಲಿ ಕಸ್ಟಮ್ಸ್ ಕೌಂಟರ್ನಲ್ಲಿ ಘೋಷಿಸಿ, ಸರಿಯಾದ ಫಾರ್ಮ್ ಭರ್ತಿ ಮಾಡಿ. ದಾಖಲೆ: ಚಿನ್ನ ಅಥವಾ ಹಣದ ಮೂಲದ ಬಗ್ಗೆ ಸರಿಯಾದ ದಾಖಲೆಗಳನ್ನು, ಉದಾ ಖರೀದಿ ರಸೀದಿ, ಇಟ್ಟುಕೊಳ್ಳಿ. ನಿಯಮ ಪರಿಶೀಲನೆ: ಪ್ರಯಾಣದ ಮೊದಲು ಕೇಂದ್ರೀಯ ಪರೋಕ್ಷ ತೆರಿಗೆ ಮತ್ತು ಸುಂಕ ಮಂಡಳಿ ವೆಬ್ಸೈಟ್ನಲ್ಲಿ ಇತ್ತೀಚಿನ ನಿಯಮಗಳನ್ನು ಪರಿಶೀಲಿಸಿ. ಸುಂಕ ಪಾವತಿ: ಮಿತಿಗಿಂತ ಹೆಚ್ಚಿನ ಚಿನ್ನ ಅಥವಾ ಹಣಕ್ಕೆ ಸುಂಕವನ್ನು ಪಾವತಿಸಲು ಸಿದ್ಧರಾಗಿರಿ ಅಂತ ಹೇಳ್ತಾ, ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಯಾರಾದರೂ ವಿದೇಶಕ್ಕೆ ಹೋಗಿದ್ರೆ ದಯವಿಟ್ಟು ಈ ಮಾಹಿತಿ ಶೇರ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಆಂಡ್ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸುತ್ತಾ ಇದ್ದೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.